ಹಲೋ ಎವ್ರಿವನ್, ಪ್ರಶ್ನೆ ಸಂಖ್ಯೆ 61, ಇಮ್ಮಡಿ ರಕ್ತ ಪರಿಚಲನೆಯ ಮಹತ್ವವನ್ನ ತಿಳಿಸಿ ಅಂತ ಇದೆ. ನೋಡಿ, ಈ ಪ್ರಶ್ನೆಗೆ ಉತ್ತರವನ್ನ ತಿಳಿದುಕೊಳ್ಳೋಕ್ಕಿಂತ ಮುಂಚೆ ಈ ಒಂದು ಇಮ್ಮಡಿ ರಕ್ತ ಪರಿಚಲನೆಯಲ್ಲಿ ಏನಾಗತ್ತೆ ಅನ್ನೋದನ್ನ ಈ ಒಂದು ಚಿತ್ರದಲ್ಲಿ ಗಮನಿಸಿ. ನೋಡಿ, ಆಕ್ಸಿಜನ್ ಯುಕ್ತ ರಕ್ತ ಏನಾಗತ್ತೆ, ಅದು ಉಚ್ಚ ಮತ್ತೆ ನೀಚ ಅಭಿಧಮನಿಯ ಮೂಲಕ ಬಲರತ್ಕರಣಕ್ಕೆ ತಲುಪತ್ತೆ. ಬಲರತ್ಕರಣದಿಂದ ಏನಾಗತ್ತೆ, ಬಲರತ್ಕುಕ್ಷಿಗೆ, ಹಾಗೆ ಅದು ಪಪ್ಪುಸಕ ಅಪಧಮನಿಗಳ ಮೂಲಕ ಶ್ವಾಸಕೋಶಕ್ಕೆ ತಲುಪತ್ತೆ. ಹಾಗೆ ಪಪ್ಪುಸಕ ಅಭಿಧಮನಿಗಳೇನ್ ಮಾಡುತ್ತೆ, ಶ್ವಾಸಕೋಶದಿಂದ ಆಕ್ಸಿಜನ್ ಯುಕ್ತ ರಕ್ತವನ್ನ ಎಡರತ್ಕರಣಕ್ಕೆ ತರುತ್ತೆ. ಹಾಗೆ ಎಡರತ್ಕುಕ್ಷಿಯಿಂದ ಮಹಾ ಅಪಧಮನಿಯ ಮೂಲಕ ಅದೇನಾಗತ್ತೆ, ದೇಹದ ಎಲ್ಲ ಒಂದು ಭಾಗಗಳಿಗೆ ಅದು ತಲುಪತ್ತೆ ಅಲ್ವಾ? ಸೊ ಈ ರೀತಿಯಾಗಿ ರಕ್ತ ದೇಹದ ಎಲ್ಲಾ ಭಾಗಗಳಿಗೆ ಆಕ್ಸಿಜನ್ ಯುಕ್ತ ರಕ್ತವನ್ನ ಶೀಘ್ರವಾಗಿ ತಲುಪಿಸ್ಲಿಕ್ಕೆ ಸಹಾಯ ಮಾಡುತ್ತೆ. ಇದನ್ನ ನಾವು ಇಮ್ಮಡಿ ಪರಿಚಲನೆ ಅಂತ ಕರಿತೇವೆ ಅಲ್ವಾ? ಇದರಿಂದ ಜೀವಿಗಳು ತಮ್ಮ ಅಧಿಕ ಶಕ್ತಿ ಅಗತ್ಯವನ್ನ ಪೂರೈಸಿಕೊಳ್ಳಬಹುದು. ಅಂದ್ರೆ ಆಕ್ಸಿಜನ್ ಯುಕ್ತ ರಕ್ತ ಮಾತ್ರ ದೇಹದ ವಿವಿಧ ಒಂದು ಜೀವಕೋಶಗಳಿಗೆ ಸಾಗಾಣಿಕೆ ಆಗೋದ್ರಿಂದ ಅಲ್ಲಿ ಅಧಿಕ ಶಕ್ತಿಯ ಅಗತ್ಯವನ್ನ ಪೂರೈಸಿಕೊಳ್ಳಬಹುದು. ಸ್ತನಿಗಳಲ್ಲಿ ಮತ್ತು ಪಕ್ಷಿಗಳಲ್ಲಿ ಇಮ್ಮಡಿ ಪರಿಚಲನೆಯು ದೇಹದ ಉಷ್ಣತೆಯನ್ನ ನಿಯಂತ್ರಿಸಲಿಕ್ಕೆ ಸಹಾಯಕಾರಿಯಾಗಿದೆ. Thank you.